ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಅವನ ನಡವಳಿಕೆ ಹೀಗಿದ್ದರೆ ಆತನಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಎಂದರ್ಥ. ಸಂಗಾತಿಯ ವಿಷಯದಲ್ಲಿ ನಿಜವಾದ ಪ್ರೀತಿ ಇರಬೇಕು. ಒಂದು ವೇಳೆ ಪ್ರೀತಿ ಇಲ್ಲದಿದ್ದರೆ ಅಲ್ಲಿ ನಿರ್ಲಕ್ಷ್ಯತೆಗೆ ಜಾಗ ಮಾಡಿಕೊಟ್ಟಂತೆ ಎಂದು ಹೇಳಬಹುದು. ಒಂದು ಸಂಬಂಧ ದೀರ್ಘಕಾಲ ಉಳಿಯಬೇಕು ಎಂದರೆ ಅದರಲ್ಲಿ ಇಬ್ಬರ ನಡುವಿನ ಸಂವಹನ ತುಂಬ ಮುಖ್ಯವಾಗುತ್ತದೆ. ಏಕೆಂದರೆ ಸಂವಹನದ ಇಲ್ಲದೆ ಅವರವರ ಪಾಡಿಗೆ ಅವರವರಿದ್ದರೆ ಅಲ್ಲಿರುವ ಸಂಬಂಧಕ್ಕೆ ಅರ್ಥವೇ ಇರುವುದಿಲ್ಲ. ತನ್ನ ಸಂಗಾತಿಯ ಏನು ಹೇಳುತ್ತಿದ್ದರೆ ಮತ್ತು ಯಾವ ವಿಷಯದಲ್ಲಿ ಹೇಳುತ್ತಿದ್ದರೆ ಎಂಬುದನ್ನು ಕೇಳಿಸಿಕೊಳ್ಳುವ ತಾಳ್ಮೆ ಇಬ್ಬರಿಗೂ ಇರಬೇಕು. ಸಂಬಂಧದ ಮಧ್ಯೆ ನಿರ್ಲಕ್ಷ್ಯತೆ ಎಂಬ ವಿಚಾರ ಬಂದಾಗ ಅಂತಹ ಸಂಬಂಧ ದೀರ್ಘಕಾಲ ಜೀವಂತ ಉಳಿಯಲು ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮ ಪ್ರೀತಿಯ ಸಂಗಾತಿ ನಿಮ್ಮನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದರೆ ಎಂದು ನಿಮಗೆ ಅನಿಸಿದರೆ ಈ ಕೆಳಗಿನ ಸೂಚನೆಗಳನ್ನು ನೀವು ಆತನಿಗೆ ಅದಾಗಲೇ ಪಡೆದುಕೊಂಡಿರಬಹುದು ಎಂದರ್ಥ. ಸಮಯಕ್ಕೆ ಸರಿಯಾಗಿ ರಿಪ್ಲೈ ಮಾಡದೇ ಇರುವುದು. ನಿಮ್ಮ ಸಂಗಾತಿಗೆ ಒಂದು ವೇಳೆ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ಆತನ ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾವುದೇ ವಿಷಯ ಮೊದಲನೇ ಸ್ಥಾನದಲ್ಲಿ ಉಳಿಯಲು ಸಾಧ್ಯವಿಲ್ಲ. ಹಾಗಾಗಿ ನಿಮಗೆ ಮೊದಲ ಆದ್ಯತೆ ಇರುತ್ತದೆ. ಯಾವುದೇ ಸಮಯದಲ್ಲಿ ನಿಮಗೆ ತೊಂದರೆ ಎಂದ ಕ್ಷಣದಲ್ಲಿ ಮೊದಲು ನಿಮ್ಮ ಸಂಗಾತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡುತ್ತಾ ತನ್ನ ಸಹಾಯ ಹಸ್ತವನ್ನು ನಿಮಗೆ ಚಾಚುತ್ತಾನೆ. ಮೊಬೈಲ್ನಲ್ಲಿ ಒಂದು ವೇಳೆ ನೀವು ಆತನಿಗೆ ಸಂದೇಶ ಕಳುಹಿಸಿದ ಕ್ಷಣದಲ್ಲಿ ನಿಮಗೆ ರಿಪ್ಲೈ ಮಾಡುವ ಹವ್ಯಾಸ ನಿಮಗಿರುತ್ತದೆ. ಒಂದು ವೇಳೆ ಆತನು ಈ ವಿಷಯದಲ್ಲಿ ನಿರ್ಲಕ್ಷ್ಯತೆ ತೋರಿಸಿದರೆ ಖಂಡಿತವಾಗಿಯೂ ನಿಮ್ಮನ್ನು ಆತ ತನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದಿಲ್ಲ ಎಂದು ಅರ್ಥ. ನಿಮಗಾಗಿ ಶ್ರಮ ತೆಗೆದುಕೊಳ್ಳುವುದಿಲ್ಲ. ಮದುವೆಯಾಗುವ ಹೊಸತರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನನ್ನ ಸಂಗಾತಿ ನನಗಾಗಿ ಮಿಡಿಯುವ ಮನಸ್ಸನ್ನು ಹೊಂದಿರಬೇಕು ಎಂದು ಆಸೆ ಹೊಂದಿರುತ್ತಾರೆ. ಆದರೆ ಇದು ಕೆಲವರ ಬಾಳಿನಲ್ಲಿ ಮಾತ್ರ ನಡೆಯುತ್ತದೆ. ಇನ್ನೂ ಕೆಲವರಿಗೆ ಇದು ವಿರುದ್ಧವಾಗಿರುತ್ತದೆ. ಏಕೆಂದರೆ ಪ್ರತಿಯೊಬ್ಬರು ತಮ್ಮ ಸ್ವಾರ್ಥಕ್ಕಾಗಿ ಆಲೋಚನೆ ಮಾಡುವ ಮನಸ್ಥಿತಿಯನ್ನು ಹೊಂದಿದ್ದರೆ ಇಂತಹ ಸಂದರ್ಭದಲ್ಲಿ ನಾವು ಇನ್ನೊಬ್ಬರನ್ನು ಪ್ರೀತಿಸುವ ವಿಷಯಕ್ಕಿಂತ ನಮ್ಮನ್ನು ಇನ್ನೊಬ್ಬರ ಪ್ರೀತಿಸುವುದು ತುಂಬ ಮುಖ್ಯವಾಗುತ್ತದೆ. ಒಂದು ವೇಳೆ ಈ ಪ್ರೀತಿ ಮರೆಯಾದರೆ ನಮ್ಮ ಸಂಗಾತಿ ಆಗಿರುವವರು ನಮಗಾಗಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಸಂಬಂಧ ಹೆಚ್ಚು ದಿನಗಳು ಉಳಿಯಲು ಸಾಧ್ಯವಿಲ್ಲ.
ನಿಮ್ಮ ಮಾತು ಎಂದರೆ ಆತನಿಗೆ ತುಂಬ ಕೇರ್ಲೆಸ್. ಯಾವುದಾದರೂ ಸಂದರ್ಭದಲ್ಲಿ ನೀವು ನಿಮ್ಮ ಸಂಗಾತಿಯ ಜೊತೆ ಹೊರಗೆ ಹೋಗಬೇಕು ಎಂದು ಆತನಿಗೆ ತಿಳಿಸಿದಾಗ ಅಥವಾ ನಿಮಗೆ ಸಂಬಂಧಪಟ್ಟಂತೆ ಯಾವುದಾದರೂ ವಿಷಯವನ್ನು ಅವನ ಮುಂದೆ ಪ್ರಸ್ತಾಪ ಮಾಡಿದಾಗ ಅವನು ನಿರ್ಲಕ್ಷ್ಯ ತೋರಿಸಲು ಮುಂದಾದರೆ ಆತನು ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ನೀಡುವುದಿಲ್ಲ ಅಥವಾ ನಿಮ್ಮ ಮಾತನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡುತ್ತಾನೆ. ಇಂತಹ ಸಂದರ್ಭದಲ್ಲಿ ಆತನಿಂದ ಮನಸ್ಪೂರ್ವಕವಾಗಿ ಪ್ರೀತಿಯನ್ನು ಹೇಗೆ ತಾನೇ ನಿರ್ಲಕ್ಷ್ಯ ಮಾಡಲು ಸಾಧ್ಯ? ನಿಮ್ಮ ಬಗೆಗಿನ ಯಾವ ವಿಷಯದಲ್ಲೂ ಆಸಕ್ತಿ ಇರುವುದಿಲ್ಲ. ನೀವು ನಿಮ್ಮ ಸಂಗಾತಿಯ ಜೊತೆ ಮಾತನಾಡುವಾಗ ಸಾಮಾನ್ಯವಾಗಿ ನಿಮ್ಮ ಬಗ್ಗೆ ಏನಾದರೂ ಹೇಳಿಕೊಳ್ಳುವ ಮುಂದಾಗುವ ಸಂದರ್ಭದಲ್ಲಿ ಆತ ಅದನ್ನು ಕೇಳಿಸಿಕೊಳ್ಳದೆ ಇರಬಹುದು. ಕೇವಲ ತನ್ನ ಲೋಕದಲ್ಲಿ ಅಥವಾ ತನಗೆ ಇಷ್ಟ ಬಂದ ಹಾಗೆ ಇರಲು ಪ್ರಯತ್ನಿಸುತ್ತಾನೆ. ಇಂತಹ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಉಂಟಾದಾಗ ನಿಮ್ಮ ಸಂಸಾರದ ಹಾದಿ ಹಳ್ಳಿ ತಪ್ಪುತ್ತಿದೆ ಎಂದರ್ಥ. ಈ ಸಮಯದಲ್ಲಿ ನೀವು ಎಚ್ಚರ ಆಗದೆ ಹೋದಾಗ ಖಂಡಿತ ನಿಮ್ಮ ಜೀವನ ಹಾಳಾಗುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.